ಸ್ನೇಹಿತರೆ ಗುಡ್ ಈವ್ನಿಂಗ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಕ್ಲಿಯರ್ ಏನ್ ನೋಡ್ರಿ, ಎಲ್ಲ ಜಾಯ್ನ್ ಆಗಿರಿ, ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂತಹ ಸುಸ್ವಾಗತ. Welcome to the class ರೀ. ಸ್ಟಾರ್ಟ್ ಮಾಡೋಣ ಇವತ್ತಿನ ತರಗತಿ. ಹ್ಮ್ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೋತ್ತರಗಳ ಚರ್ಚೆ ಭಾಗ ಇಪ್ಪತ್ತೆಂಟು ಆಗ್ಯದ. ಸೊ ಈ ಭಾಗ ಇಪ್ಪತ್ತೆಂಟರಲ್ಲೂ ಕೂಡ ಏನಾದ್ರು ವಿಶೇಷ ವಿನೂತನ ಪ್ರಶ್ನೆಗಳು ಮಿಡಲಲ್ಲಿ ನಾನು ಆಡ್ ಮಾಡ್ತಾ ಬರ್ತಿರ್ತೇನೆ. ಓಕೆ, ನಿಮ್ಮ ಸ್ನೇಹಿತರೆ ಇನ್ನೂ ಯಾರು ಜಾಯ್ನ್ ಆಗಿಲ್ಲ ಅಂದ್ರೆ ಅವ್ರಿಗೂ ಕೂಡ ಲಿಂಕ್ ಅನ್ನ ಶೇರ್ ಮಾಡ್ರಿ. H S T R G P S T R ಆಗಿರ್ಬೋದು, ಟಿ ಟಿ ಸಮಾಜ ವಿಜ್ಞಾನ ಪತ್ರಿಕೆ, ಎಸ್ ಡಿ ಎಫ್ ಡಿ ಆಗಿರ್ಬೋದು, ಬ್ಯಾಚ್ ಕೋರ್ಸ್ಗಳಿದಾವೆ. Even P S C P C P S I batch course ಕೂಡ ಏನಪ್ಪ ಅಂದ್ರೆ ಸ್ಟಾರ್ಟ್ ಆಗ್ಯದ, ಅದನ್ನು ಕೂಡ ಏನಪ್ಪ ಅಂದ್ರೆ ನೀವು ಜಾಯ್ನ್ ಆಗ್ಬೋದು. ಹಾಂ, ಸೊ ಕ್ಲಾಸಸ್ಗಳು ನಾಲ್ಕನೇ ತಾರೀಕಿಂದ ಸ್ಟಾರ್ಟ್ ಆಗ್ತಾ ಬರ್ತಾವೆ. ಹಾಗಾಗಿ ಇನ್ನು ಸಂಪೂರ್ಣ ಕನ್ನಡ ಬ್ಯಾಚ್ ಕೋರ್ಸ್ ಕೂಡ ಐತಿ. ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇವತ್ತು ಲಾಸ್ಟ್ ಡೇಟ್ ಇದೆ. ಯಾರಾದರೂ ಜಾಯ್ನ್ ಆಗೋಗಿದ್ರಿ ಅಂತಂದ್ರೆ ಜಾಯ್ನ್ ಆಗ್ರಿ. ಇನ್ನು ಟಿ ಟಿ ಸಮಾಜ ವಿಜ್ಞಾನ ಪತ್ರಿಕೆ ಎರಡು ಎಸ್ಪೆಷಲಿ ಅದನ್ನು ತೆಗೆದುಕೊಂಡ್ರೆ ನಿಮ್ಗೆ M C Qs batch course complete ಆಗಿ ಫ್ರೀ ಸಿಗುತ್ತೆ. ಹಾಗಾದ್ರೆ ಇಲ್ಲಿ ನೋಡ್ರಿ, ನನ್ನ ಕ್ಲಾಸಲ್ಲಿ ಇಮೇಲ್ ಅಷ್ಟೇ ನಂಗೆ ಐಡಿಯಾ ಇಲ್ರಿ, ಇದು ನಾನು ಚೇಂಜಸ್ ಮಾಡಿದ್ದಲ್ಲ, ಯೂಟ್ಯೂಬ್ ಏನಪ್ಪ ಅಂದ್ರೆ ಚೇಂಜಸ್ ಮಾಡೋದು. ಬೇರೆ ಕ್ಲಾಸಸ್ಗಳಲ್ಲಿ ಆಲ್ಮೋಸ್ಟ್ ಹಿಂಗೆ ಬರ್ತಾ ಇದೆ, ಚೆಕ್ ಮಾಡ್ಕೊಡ್ರಿ. ಓಕೆ, ಮೊದಲೇ ಪ್ರಶ್ನೆ ನೋಡ್ರಿ, ಚಿಗಿತಾವು. ಚಿಗಿತಾವು ಎಂಬುದು ಗ್ರಾಂಥಿಕ ರೂಪ ಏನಾಗತ್ತೆ? ಗ್ರಾಂಥಿಕ ರೂಪ. ಹ ಗ್ರಾಂಥಿಕ ರೂಪ ಅಂತಂದ್ರೆ ಏನು? ಗ್ರಂಥ ಸ್ವರೂಪ ಅಂತ ಅರ್ಥ. ಈಗ ನಾವ್ ಏನ್ ಮಾತಾಡ್ತೀವಿ ಅದು ಆಡು ಭಾಷೆ, ಆಡು ಭಾಷೆ ಅಥವಾ ಗ್ರಾಮ್ಯ ಭಾಷೆ ಅಂತ ಕರೀತೀವಿ. ಗ್ರಾಮ್ಯ ಅಂದ್ರೆ ಹಳ್ಳಿ ಭಾಷೆ. ನಾವು ಮಾತನಾಡೋದನ್ನ ನಾವು ಬರಂಗಿಲ್ಲ. ನಾ ಊರಿಗೆ ಹೊಂಟೇನಿ, ನಾ ಹಿಂಗ ಬರಂಗಿಲ್ಲ. ಮಾತಾಡುವಾಗ ನಾವು ಊರಿಗೆ ಹೊಂಟೇನಿ ಅಂತ ಬರೆದ್ರೆ ಹೇಳಿದ್ರೆ, ಬರೆಯುವಾಗ ನಾನು ಊರಿಗೆ ಹೊರಟಿದ್ದೇನೆ, ಹೊರಟಿದ್ದೇನೆ, ನಾನು ಊರಿಗೆ ಹೊರಟಿದ್ದೇನೆ ಗ್ರಂಥ ಸ್ವರೂಪ, ಇದು ಆಡು ಏನು ಗ್ರಂಥ ಸ್ವರೂಪ ಅಥವಾ ಗ್ರಾಂಥಿಕ ಭಾಷೆ ಆಗತ್ತಾ. ನಾವು ಊರಿಗೆ ಹೊಂಟೇನಿ ಅಂದ್ರೆ ಆಡು ಭಾಷೆ ಅಥವಾ ಗ್ರಾಮ್ಯ ಸ್ವರೂಪ ಆಗತ್ತಾ. ಹೀಗೆ ನಾವು ಆಡುವಂತಹ ಮಾತುಗಳನ್ನ ಪುಸ್ತಕದಲ್ಲಿ ಬರೆಯುವಾಗ ಏನಪ್ಪಾ ಅಂದ್ರೆ ಬರಿತೀವಲ್ಲ, ಆ ಮಾತುಗಳನ್ನ ಗ್ರಾಂಥಿಕ ರೂಪ ಅಂತ ಕರಿತಾ ಬರ್ತೀವಿ. ಚಿಗಿತಾವು ಅಂದ್ರೆ ಚಿಗಿಯುತ್ತವೆ, ಚಿಗುರುತ್ತವೆ, ಚಿಗುರುತ್ತವೆ, ಅದು ಚಿಗುರುತ್ತದೆ ಅಲ್ಲ, ಯಾಕಂದ್ರೆ ಬಹುವಚನ ಐತಿ. ಆಪ್ಷನ್ ಸಿ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಅರ್ಥ ಆಯ್ತು? ಈ ರೀತಿ ನಾವು ಗುರುತಿಸ್ಕೋಬೇಕು. ಹಿಂದೆ ಎಲ್ಲ ಕೊಡ್ತಿದ್ ನೋಡ್ರಿ, ಬ್ಯಾಸಿಗೆ ಬಹಳ ಸಲ ಕೊಟ್ಟ, ಬ್ಯಾಸಿಗೆ, ಬ್ಯಾಸುಗೆ ಹಿಂಗೆಲ್ಲ ಕೊಡ್ತಿದ್ದ. ಅದು ಏನರ್ಥ? ಬೇಸಿಗೆ ಅಂತ ಅರ್ಥ. ಬೇಸಿಗೆ, ಬೇಸಿಗೆ ಅಂತ ಕರಿಕೋಬೇಕು. ಸರಿ, ನೆಕ್ಸ್ಟ್ ನೋಡ್ರಿ, ಬಂಗಲೆಯ ಅಂತ ಇದೆ. ಇಲ್ಲಿರುವಂತ ವಿಭಕ್ತಿ ಪ್ರತ್ಯಯ ಯಾವುದು? ಇರುವಂತ ವಿಭಕ್ತಿ ಪ್ರತ್ಯಯ ಯಾವ್ದು ನೋಡ್ರಿ. ಯಾರಿದು ನಿಮ್ಮ ಸ್ನೇಹಿತರಿಗೆ ಜಾಯ್ನ್ ಆಗಿಲ್ಲ ಅಂದ್ರೆ ಲಿಂಕ್ ಅನ್ನು ಶೇರ್ ಮಾಡ್ರಿಪ್ಪ. ಬಂಗಲೆಯ, ಸರಿ ವಿಠಲ್. ಬಂಗಲೆಯ ಕೊನೆಗೇನ್ ಬರ್ತದೆ? ಅಕಾರ ಕಂಡು ಬರ್ತಾ ಇದೆ. ಇದು ಏನಾಗತ್ತ? ಷಷ್ಠಿ ವಿಭಕ್ತಿ ಪ್ರತ್ಯಯ ಅಂತ ಹೇಳ್ತಾ ಬನ್ರಿ. ಓಕೆ, ಆ ಷಷ್ಠಿ ವಿಭಕ್ತಿ ದೀರ್ಘವಾಗದ, ಷಷ್ಠಿ ವಿಭಕ್ತಿಯು ದೀರ್ಘವಾಗಿರುವ ಉಲ್ಲೇಖ ಉಲ್ಲೇಖ ಡ್ಯಾಶ್ ಶಾಸನದಲ್ಲಿದೆ. ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಬಾದಾಮಿ ಶಾಸನ, ಬಾದಾಮಿ ಶಾಸನ ಕಪ್ಪ್ಯಾರ್ಪಟ್ಟಣ ಶಾಸನ, ಬಿ ಹಲ್ಮಿಡಿ ಶಾಸನ, ಸಿ ಆತಕೂರು ಶಾಸನ, ಡಿ ಯಾವುದೂ ಅಲ್ಲ. ನಿದ್ದೆ ಮಾಡ್ತಿದಾರ ಅನ್ಸ. ಹಾ ಕರೆಕ್ಟ್ ಮೇಡಮ್. ನಿನ್ನೆ ನಾನು ತಗೊಳ್ಳಿಲ್ಲ ಮತ್ತೆ ಹೇಳಿರ್ಲಿಲ್ಲ ಇವತ್ತು ತಗೊಂತೇನೆ ಅಂತ ಹೇಳಿ, ಹಂಗಾಗಿ ಎಲ್ಲಿ ತಡ್ರಿ ಇನ್ನೊಂದು ಎರಡು ನಿಮಿಷಕ್ಕೆ ಎದ್ದು ಬರ್ತಾರ ಅವರು. ಸೊ ಬಿ ಕೊಡಾಕತ್ತೀರಿ, ಡಿ ಕೊಡಾಕತ್ತೀರಿ. ಇಲ್ಲಿ ಸರಿಯಾದ ಆಯ್ಕೆ ಏನ್ರಿ ಅಂತಂದ್ರ ಸರಿಯಾದ ಆಯ್ಕೆ ಒಂದ್ ನಿಮಿಷ. ಓಕೆ, ಈಗ ನೋಡ್ರಿಪ್ಪ ಸೌಂಡ್. ಸೊ ಇಲ್ಲಿ ಸರಿಯಾದ ಆಯ್ಕೆ ಏನಾಗತ್ತೆ ಅಂತಂದ್ರ, ಅಯ್ಯೋ ನಾ ಬರ್ದಿದ್ದು ಹೋತು. ಸೊ ಇಲ್ಲಿ ಆ ಒಂದು ಷಷ್ಠಿ ವಿಭಕ್ತಿ ಪ್ರತ್ಯಯ ದೀರ್ಘವಾಗಿರುವಂತ ತೋರ್ಸದ ಆ ಅಂತೇಳಿ ಅದು ಹೇಳುವಂಥದ್ದು ಯಾವುದು ಪೂರ್ವದ ಹಳೆಗನ್ನಡದಲ್ಲಿದೆ. ಪೂರ್ವದ ಹಳೆಗನ್ನಡದೊಳಗ ಏನಾಗುತ್ತ, ಷಷ್ಠಿ ವಿಭಕ್ತಿ ಪ್ರತ್ಯಯ ಆ ಆಗಿರ್ತತಿ. ಅ ಬಂದ್ರೆ ಹಳೆಗನ್ನಡ ಮತ್ತು ಹೊಸಗನ್ನಡದೊಳಗ. ಸೊ ಇದು ಯಾವ್ದ್ರೊಳಗ ಐತಿ ಅಂದ್ರೆ ಹಲ್ಮಿಡಿ ಶಾಸನ ಕಂಡು ಬರುತ್ತೆ, ಹಲ್ಮಿಡಿ ಶಾಸನ. ಓಕೆ, ಗೊತ್ತಿರ್ಲಿ. ಇನ್ನ ಇದನ್ನ ನೋಡ್ರಿ, ಪುಸ್ತಕದೊಳು ಡ್ಯಾಶ್ ವಿಭಕ್ತಿ ಐತಿ. ಹಂಗಾರೆ ಯಾವ ವಿಭಕ್ತಿ ಐತಿ? ನಿಮ್ಮ ಆಯ್ಕೆಗಳು ಪ್ರಥಮ, ದ್ವಿತೀಯ, ಸಪ್ತಮಿ, ಯಾವುದು ಅಲ್ಲ. ಹಂಗಾರ ಪುಸ್ತಕದೊಳು ಎನ್ನುವಂತಹ ಇದ್ರೊಳಗ ಯಾವ ವಿಭಕ್ತಿ ನಿಮಗೆ ಕಂಡು ಬರ್ತಾ ಇದೆ ನೋಡ್ರಿ. ಉತ್ತರ ಏನಾಗತ್ತ? ಅಂಡ್ ನಾಳೆಯಿಂದ ರೀ ನಮ್ದು ಏನು ಆಸ್ ಯೂಸಲ್ ಟೈಮಿಂಗ್ ಇತ್ತಲ್ಲ, ಸೊ ಆ ಟೈಮಿಂಗಿಗೆ ಜಾಯ್ನ್ ಆಗ್ರಿ ಹತ್ತು ಮೂವತ್ತು. ನಾಳೆ ನಾ ಇಷ್ಟು ಲೇಟ್ ಮಾಡಂಗಿಲ್ಲ, ಹತ್ತು ಮೂವತ್ತಕ್ಕೆ ಜಾಯ್ನ್ ಆಗ್ರಿ. ಓಕೆ, ನಾಳೆಯಿಂದ ಆಸ್ ಯೂಸಲ್ ಹತ್ತು ಮೂವತ್ತಕ್ಕೆ ಜಾಯ್ನ್ ಆಗೋಣ. ಸೊ ಇಲ್ಲಿ ಸರಿ ಉತ್ತರ ಯಾವುದು ಅಂತಂದ್ರ ಸಪ್ತಮಿ ಆಗಿರ್ತತಿ. ಸಪ್ತಮಿ ಹೆಂಗ ಸಪ್ತಮಿ ನೋಡ್ರಿ, ಒಳ್ ಒಳ್ ಅಂತ ಬಂದ್ರ ಇದು ಪೂರ್ವದ ಹಳೆಗನ್ನಡ, ಪೂರ್ವದ ಹಳೆಗನ್ನಡ. ಓಕೆ, ಪೂರ್ವದ ಹಳೆಗನ್ನಡ ಮತ್ತು ಹೊಸಗನ್ನಡದಲ್ಲಿ ಅಲ್ಲಿ ಅಂತ ಬರ್ತತಿ, ಅಲ್ಲಿ ಮತ್ತು ಒಳು ಅಂತಕೊಂಡದ್ದು ಬರ್ತತಿ. ಹೊಸಗನ್ನಡದೊಳಗ ಅಲ್ಲಿ ಮತ್ತು ಒಳು ಅಂತಕ್ಕಂಥದ್ದು ಕೂಡ ಬಳಕೆ ಮಾಡ್ತೀವಿ, ಗೊತ್ತಿರ್ಲಿ. ಸಾಮಾನ್ಯವಾಗಿ ಅಲ್ಲಿ ಅಂತ ಅಷ್ಟೇ ಬಳಕೆ ಮಾಡ್ತಿದ್ವಿ, ಅದ್ರ ಜೊತೆಗೆ ಒಳು ಅನ್ನೋದು ಬಳಕೆ ಮಾಡ್ತೀವಿ, ಪುಸ್ತಕದೊಳು ಅಂತ ಹಿಂಗೆ. ಆಮೇಲೆ ಉಳ್, ಉಳ್ ಅಂತ ಬಂದ್ರೆ ಏ ಒಂದ್ ನಿಮಿಷ ರೀ, ಒಳ್ ಹಳೆಗನ್ನಡ ಒಳ್, ಪೂರ್ವದ ಹಳೆಗನ್ನಡ ಪೂರ್ವದ ಹಳೆಗನ್ನಡ ಬಂದ್ರೆ ಉಳ್ಳು. ಹಳೆಗನ್ನಡದಲ್ಲಿ ಒಳ್ಳು, ಪೂರ್ವದ ಹಳೆಗನ್ನಡ ಉಳ್ಳು, ಅಲ್ಲಿ ಮತ್ತು ಒಳು ಅಂತ ಬಂದ್ರೆ ಹೊಸಗನ್ನಡಗಳು ಗೊತ್ತಿರ್ಲಿ. ಕ್ಲಿಯರಾ? ವಿಶ್ವೇಶ್ವರಯ್ಯನವರು ಶಿಕ್ಷಣವು ಸಂಜೀವಿನಿ ಎಂದು ಅರಿತಿದ್ದರು. ಹಾಗಾದ್ರೆ ಈ ವಾಕ್ಯದಲ್ಲಿರುವಂತ ಅಂಕಿತನಾಮ ಯಾವುದು? ಅಂಕಿತನಾಮ ಏನ್ ನೋಡ್ರಿ, ಏನಾಗ್ತದ್ರಿ? ವಿಶ್ವೇಶ್ವರಯ್ಯನವರು ಶಿಕ್ಷಣವು ಸಂಜೀವಿನಿ ಎಂದು ಅರಿತಿದ್ರು ಅಂತ ಇದೆ. ಹ ಉತ್ತರ ಏನಾಗ್ತದೆ? ಅಂಕಿತನಾಮ. ಅಂಕಿತ ಅಂದ್ರೆ ಇಟ್ಟು ಕರೆಯಲ್ಪಡುವಂತ ಹೆಸರು. ಇಲ್ಲಿ ವಿಶ್ವೇಶ್ವರಯ್ಯ ಅಂತಕ್ಕಂಥದ್ದು ಆಗ್ತದೆ. ಸೊ ವಿಶ್ವೇಶ್ವರಯ್ಯ ಅನ್ನುವಂಥದ್ದು ಏನಪ್ಪಾ ಅಂದ್ರ ಅಂಕಿತನಾಮವಾಗಿ ಕಂಡು ಬರುತ್ತ. ಈ ಹಿಂದೆ ಕ್ವಶನ್ ಆಗಿದ್ರೆ ಏನಂತ, ವ್ಯವಹಾರಕ್ಕಾಗಿ ಇಟ್ಟು ಕರೆಯಲ್ಪಡುವಂತ ಹೆಸರುಗಳನ್ನ ಏನಂತ ಕರೀತಾರ ಅಂತ ಹೇಳಿ. ಓಕೆ ಸರಿ, ಹಾಗಾದ್ರೆ ಇದನ್ನ ನೋಡ್ರಿ, ಸಾಮಾನ್ಯ ವಾಕ್ಯ, ಸರಳ ವಾಕ್ಯ, ಸ್ವತಂತ್ರ ವಾಕ್ಯ. ಓಕೆ, ಪ್ರಶ್ನೆ ಏನಂತಂದ್ರ ವೀರೇಶ್ವರ ಪಾಠಕ್ ಅವರ ಊರಿನಲ್ಲಿ ಮಲೇರಿಯಾ ಹಬ್ಬಿ ಜನರು ರೋಗಗ್ರಸ್ತರಾಗಿ ಅವರು ಊರು ಬಿಡಬೇಕಾಯ್ತು. ನೋಡ್ರಿ, ವೀರೇಶ್ವರ ಪಾಠಕ್ ಅವರ ಊರಿನಲ್ಲಿ ಮಲೇರಿಯಾ ಹಬ್ಬಿ ಜನರು ರೋಗಗ್ರಸ್ತರಾಗಿ ಅವರು ಊರು ಬಿಡಬೇಕಾಯ್ತು ಅಂತ ಇದೆ. ಸೊ ಇಲ್ಲಿ ಎಂತಹ ವಾಕ್ಯ ಆಗ್ತದೆ ಇದು? ಎಂತ ವಾಕ್ಯ ರೀ ಇದು? ಸರಳ ವಾಕ್ಯ, ಸಾಮಾನ್ಯ ವಾಕ್ಯ, ಸ್ವತಂತ್ರ ವಾಕ್ಯ, ಮೇಲಿನ ಎಲ್ಲ ಅಂತ ಇದೆ. ನಿಮ್ಮ ಉತ್ತರ ಏನ್ರಿ? ನೋಡ್ರಿ, ಸರಳ ವಾಕ್ಯ ಅಂದ್ರೂ ಒಂದೇ, ಸಾಮಾನ್ಯ ವಾಕ್ಯ ಅಂದ್ರೂ ಒಂದೇ, ಸ್ವತಂತ್ರ ವಾಕ್ಯ ಅಂದ್ರೂ ಒಂದೇ. ಮುಖ್ಯವಾಗಿ ನೀವು ಇಲ್ಲಿ ಏನ್ ಗಮನಿಸ್ಕೋಬೇಕು ಅಂದ್ರೆ ಕ್ರಿಯಾಪದ ಒಂದು ಪೂರ್ಣಾರ್ಥ ಕೊಡುವಂತ ಕ್ರಿಯಾಪದ, ಒಂದು ಪೂರ್ಣಾರ್ಥ ಕೊಡುವ ಕ್ರಿಯಾಪದ, ಒಂದು ಪೂರ್ಣಾರ್ಥ ಕೊಡುವ ಕ್ರಿಯಾಪದ ಏನ್ ಕಂಡು ಬಂತು ಅಂತಂದ್ರೆ ಅದನ್ನ ನಾವು ಈ ಸಾಮಾನ್ಯ ವಾಕ್ಯ, ಸರಳ ವಾಕ್ಯ ಅಥವಾ ಸ್ವತಂತ್ರ ವಾಕ್ಯ ಅಂತ ಕರಿಬೇಕಾಗ್ತತಿ. ಸೊ ಇಲ್ಲಿ ಮಲೇರಿಯಾ ಹಬ್ಬಿ, ರೋಗಗ್ರಸ್ತರಾಗಿ, ಹಾ ಸೊ ಇವೆಲ್ಲ ಏನ್ ಕಂಡು ಬರ್ತಾ ಇದಾವ ಅಂತಂದ್ರ ಸಾಪೇಕ್ಷ ಕ್ರಿಯಾಪದಗಳ ರೀತಿ ಕಂಡು ಬರ್ತಾ ಇದಾವ. ಅಪೂರ್ಣ ಕ್ರಿಯಾಪದಗಳು ಹೀಗ್ ಬಂದ್ರು ಕೂಡ ನಡೀತೈತಿ. ಒಂದೇ ಒಂದು ಕ್ರಿಯಾಪದ ಇರಬೇಕು, ಅದು ಬಿಡಬೇಕಾಯ್ತು ಅನ್ನುವಂಥದ್ದು. ಇದು ಏನಾಗತ್ತ ಸಾಮಾನ್ಯ ವಾಕ್ಯ. ಇಷ್ಟು ಉದ್ದ ಇದೆ ಅಂತ ತಿಳ್ಕೊಂಡು ನೀವು ಅದನ್ನ ಸ್ವ ಸಂಯುಕ್ತ ಅನ್ನೋ ಮಿಶ್ರ ವಾಕ್ಯ ಅನ್ನೋ ಆಗಿಲ್ಲ. ಈ ಪ್ರಶ್ನೆ ಗಮನಿಸ್ಕೊಳ್ಳಿ. ವೇಣಿ ಶಬ್ದದ ಸರಿಯಾದ ಸಮಾನಾರ್ಥಕ ಏನ್ರಿ? ವೇಣಿ. ನಿಮ್ಮ ಆಯ್ಕೆಗಳು ನದಿ, ಶಿಕ್ಷೆ, ತರಂಗ, ವಿದ್ವಾಂಸ. ಉತ್ತರ ಏನಾಗತ್ತೆ ನೋಡ್ರಿ, ವೇಣಿ.
ವೇಣಿ ಅಂದ್ರ ನದಿ. ಹ್ಮ್, ಕರೆಕ್ಟ್ ಉತ್ತರ. ವೇಣಿ ಅಂದ್ರ ನದಿ. ಓಕೆ, ವೈಜಯಂತಿ ಅಂದ್ರೆ ಏನ್ರಿ ಹಂಗಾರ? ವೈಜಯಂತಿ ಹಿಂದೆ ಬನವಾಸಿಯನ್ನ ವೈಜಯಂತಿಪುರ ಅಂತ ಕರ್ದಾನ. ವೈಜಯಂತಿ ಕ್ವಶನ್ ಆಗದ ಎರಡ್ ಸಾವಿರದ ಇಪ್ಪತ್ತ ಒಂದರದು ಹೆಸರಿಯ ಪ್ರಶ್ನೆ ಪತ್ರಿಕೆ ಒಳಗೆ. ವೈಜಯಂತಿ ಏನಾಗೈತ್ರಿ? ವೈಜಯಂತಿ ಧ್ವಜ ಅಂತ ಕರಿತೀರಿ, ಕರೆಕ್ಟ್. ಧ್ವಜ, ಕೇತನ, ಬಾವುಟ, ಗುಡಿ ಅಂತ ಕೂಡ ಕರಿತಾ ಬರ್ತಾರೆ. ಓಕೆನಾ, ನೆನ್ಪಿಟ್ಕೊಳ್ರಿ. ಜಡೆ, ಇನ್ನ ವೇಣಿಗೆ ಜಡೆ ಅಂತ ಕೂಡ ಕರೀತಾರ. ಜಡೆ ಅಂದ್ರೂ ವೇಣಿ. ನದಿ, ಪ್ರವಾಹ, ಸ್ತ್ರೀ, ನಾಗವೇಣಿ, ನಾಗ ಬುಸ್ ಬುಸ್ ನಾಗಣ ತರ ಜಡೆ ಉಳ್ಳಂತವಳು, ನೀಲವೇಣಿ, ಹ ಹಿಂಗೆಲ್ಲ ಕರಿತಾ ಬರ್ತಾರ ನೋಡ್ರಿ. ಅಂದ್ರ ಸ್ತ್ರೀ ಅದು ಹೇಳ್ತಾರ. ಮತ್ತು ಗೆರೆ ಅನ್ನುವಂತ ಅರ್ಥ ಕೂಡ ಐತಿ. ಪಂಚ ಎಂಬುದು ಡ್ಯಾಶ್ ಭಾಷೆಯ ಶಬ್ದ. ಯಾವ ಭಾಷೆಯ ಶಬ್ದ ರೀ ಪಂಚ? ಪತಾಕೆ. ವೆರಿ ಗುಡ್ ರೀ ರಚಿಯ ಅವ್ರೆ. ಪತಾಕೆ ಅಂದ್ರೂ ಕೂಡ ಕರೆಕ್ಟ್. ಪಂಚ, ಪಂಚ ಅಂದ್ರ ಐದು. ಪೋರ್ಚುಗೀಸ್, ಹಿಂದೂಸ್ತಾನಿ, ಅರಬ್ಬಿ, ಸಂಸ್ಕೃತ ಅಂತ ಇದೆ. ಕನ್ನಡ ಒಂದು ಬರ್ಬೇಕಿತ್ತನಲ್ಲ, ಇನ್ನು ಗೊತ್ತಾಗೋದು ಸಂಸ್ಕೃತ ಭಾಷೆಯ ಶಬ್ದ ಪಂಚ ಎನ್ನುವಂಥದ್ದು. ಸರಿ, ಹಾಗಾದ್ರೆ ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಇದನ್ನ ನೋಡ್ರಿ, ಸಕರ್ಮಕ ಧಾತುಗಳ ಮೇಲೆ ಅಲ್ಪಡು ಪ್ರತ್ಯಯ ಸೇರಿ ಆಗುವಂತ ಕ್ರಿಯಾಪದ ಪ್ರಯೋಗ ಯಾವುದು? ಯಾವ್ದಾಗ್ತದ? ಬಿ ಕೊಡಕತ್ತೀರಿ, ಕರ್ಮಣಿ ಪ್ರಯೋಗ ಅಂತ ಹೇಳ್ತೀವಿ. ಈಗ ರಾಮನು ಊಟವನ್ನು ಮಾಡಿದನು, ರಾಮನು ಊಟವನ್ನು ಮಾಡಿದನು ಅನ್ನುವಂಥದ್ದು ಕರ್ತರಿ ಪ್ರಯೋಗ. ಇಲ್ಲಿ ರಾಮ ಏನ್ ಮಾಡಕತ್ತಾನ? ಊಟ ಮಾಡಕತ್ತಾನ. ಸೊ ಕರ್ತರಿ ಪ್ರಯೋಗ, ಕರ್ತೃ ರಾಮ ಆಗಿರ್ತಾನ, ಕರ್ಮಪದ ಕ್ರಿಯೆ ಇದು ಆಗೈತೆ ಊಟವನ್ನು ಅನ್ನುವಂಥದ್ದು. ಈ ಕರ್ತರಿ ಪ್ರಯೋಗದಾಗ ರಾಮ ಅಂದ್ರ ಕರ್ತೃ ಅಂತ ಬಂದ್ರೆ ಯಾವಾಗ್ಲೂ ಪ್ರಥಮ ವಿಭಕ್ತಿ. ಕರ್ತರಿ ಪ್ರಯೋಗದೊಳಗ ಕರ್ತೃ ಪ್ರಥಮ ವಿಭಕ್ತಿಲಿದ್ರೆ ಕರ್ಮ ಪದ ಏನಾಗಿರ್ತದ? ದ್ವಿತೀಯ ವಿಭಕ್ತಿಲಿ ಕಂಡು ಬರುತ್ತೆ. ಅದನ್ನೇ ನಾವ್ ಇದನ್ನ ಕರ್ಮಣಿ ಪ್ರಯೋಗ ಬದಲಾಯಿಸಿದ್ವಿ. ಕರ್ಮಣಿ ಒಳಗ ಕ್ರಿಯಾಪದ ಅಲ್ಪಡು ಒಂದಿರ್ತತಿ. ರಾಮನಿಂದ ಊಟವು ಮಾಡಲ್ಪಟ್ಟಿತು ಮಾಡಲ್ಪಟ್ಟಿತು. ಸೊ ಇಲ್ಲಿ ರಾಮನಿಂದ ಅಂತ ಬಂದ್ರೆ ತೃತೀಯ ವಿಭಕ್ತಿ, ಓಕೆ, ಊಟವು ಅಂತ ಬಂದ್ರೆ ಪ್ರಥಮ ಮತ್ತು ಕ್ರಿಯಾಪದ ಅಲ್ಪಡು ಹೊಂದಿರ್ತತಿ. ಸೊ ಹೀಗೆ ಕರ್ಮಣಿ ಪ್ರಯೋಗದೊಳಗ ಯಾವಾಗ್ಲೂ ಕರ್ತೃ ತೃತೀಯ ವಿಭಕ್ತಿಯಲ್ಲಿಯೂ ಕರ್ಮಪದ ಪ್ರಥಮ ವಿಭಕ್ತಿಯಲ್ಲೂ ಕಂಡು ಬರುತ್ತೆ, ಅದು ಗೊತ್ತಿರ್ಲಿ. ಇದನ್ನ ನಾವೇನ್ ಹೇಳ್ತಿರ್ತೀವಿ? ಒನ್ ಟೂ ತ್ರೀ ಒನ್ ಹಿಂಗ್ ನೆನ್ಪಿಟ್ಕೊಳ್ರಿಪ್ಪ ಇದನ್ನ. ಸರಿ, ನೆಕ್ಸ್ಟ್ ಬರೋಣ ಮುಂದಿನ ಪ್ರಶ್ನೆ. ಹ್ಮ್ ಇದನ್ನ ಗಮನಿಸ್ಕೊಳ್ಳೋಣ, ಒಂದು ಗಮನಿಸ್ಕೊಳ್ಳಿ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ. ಓಕೆ, ಜೈಮಿನಿ ಭಾರತ ಕೃತಿಯಲ್ಲಿ ಉಲ್ಲೇಖಿಸಿರುವಂತೆ ರಾಮನು ಬಿಟ್ಟ ಅಶ್ವದ ಕುದುರೆಯನ್ನು ಹಿಂಬಾಲಿಸಿ ಹಿಂಬಾಲಿಸಿದವರು ಡ್ಯಾಶ್. ನೋಡ್ರಿ, ರಾಮ ಏನ್ ಮಾಡ್ತಾ ಬರ್ತಾನೆ, ಅಶ್ವಮೇಧ ಯಾಗ ಕೈಗೊಳ್ತಾನೆ. ಅಶ್ವಮೇಧ ಯಾಗ ಕೈಗೊಂಡ್ಮೇಲೆ ಅಶ್ವದ ಕುದುರೆಯನ್ನೇ ಹಿಂಬಾಲಿಸ್ತಾ ಅದರ ಕಾಯ್ತಾ ಇದ್ದಂತಹ ವ್ಯಕ್ತಿ ಯಾರಾಗಿದ್ರು? ರಾಮ ಆಗಿರ್ತಾನೆ, ಲಕ್ಷ್ಮಣ ಆಗಿರ್ತಾನೆ, ಭರತ ಆಗಿರ್ತಾನೆ, ಶತ್ರುಘ್ನನಾಗಿರ್ತಾನೆ. ಯಾರು ನೋಡ್ರಿ, ಕ್ವಶನ್ ಹಿಂಗೂ ಬರ್ಬೋದಲ್ಲ. ಲಕ್ಷ್ಮೀಶ ಬರ್ದಿರುವಂತದ್ದು ಜೈಮಿನಿ ಭಾರತ. ಲಕ್ಷ್ಮೀಶನ ಜೈಮಿನಿ ಭಾರತನ ಉತ್ತರೋತ್ತರ ಭಾರತ ಅಂತ ಕೂಡ ಕರಿತಾ ಬರ್ತಾರೆ. ಕ್ವಶನ್ ಹಿಂಗ್ಯಾಕ್ ಕೇಳ್ಬೋದು ಅಂತಂದ್ರ ಇದು ಆ ಹತ್ತನೇ ತರಗತಿ ಪಟ್ ಪಠ್ಯ ಐತಿ, ಹತ್ತನೇ ತರಗತಿ ಒಳಗ ಪದ್ಯ ಐತಿ ವೀರಲವ ಅಂತ ಹೇಳಿ. ವೀರಲವ, ಲವ ಯಾರು ಅಂತಂದ್ರ ರಾಮನ ಮಗ ಲವಕುಶರು. ಅದ್ರ ಲವ ಏನ್ ಮಾಡ್ತಾನೆ, ಬಾಲ ಸಹಜ ಕುತೂಹಲದಿಂದ ಏನ್ ಮಾಡ್ತಾನ, ಹಣೆ ಪಟ್ಟಿಲಿರುವಂತಹ ಕುದುರೆ ಹಣೆ ಪಟ್ಟಿಲಿ ಏನ್ ಬರ್ದಿರ್ತಾರ, ಇಡೀ ಜಗತ್ತಿಗೆ ಒಬ್ಬ ಒಡೆಯ ಅಂದ್ರ ರಾಮ. ಆ ರಾಮ ಇಡೀ ಜಗತ್ತನ್ನ ಗೆದ್ದಿದ್ದಾನ, ಅವನೇ ವೀರ, ಅವನ್ ಬಿಟ್ರೆ ಬೇರೆ ಯಾರು ವೀರ ಇಲ್ಲ. ಸೊ ನೀವೇನಾದ್ರೂ ಏನಪ್ಪಾ ಅಂದ್ರ ಅದನ್ನ ಅವನ್ ಜೊತೆಗೆ ಯುದ್ಧ ಮಾಡಿ ಗೆಲ್ಲುವಂತವ್ರು ಇದ್ರೆ ನೀವ್ ಇದನ್ನ ಕಟ್ ಹಾಕ್ಬೋದು ಅಂತ ಬರ್ದಿರ್ತಾರೆ. ಅದಕ್ಕೆ ಅವನೊಬ್ನೇ ವೀರನ, ಅವನ ಸೊಕ್ಕನ್ನ ನಾನು ಅಡಗಿಸ್ತೇನಿ, ನಾನ್ ಏನಪ್ಪಾ ಅಂದ್ರ ಆ ಈ ಕುದುರೆನ ಕಟ್ಟಾಕಿ ನನ್ನ ಬಲ ಪರಾಕ್ರಮಗಳನ್ನ ತೋರ್ಸ್ಲಿಲ್ಲ ಅಂತಂದ್ರ ನಾನ್ ಹೆಂಗ್ ಸೀತೆಯ ಮಗ ಕೂಟಾಕ್ ಸಾಧ್ಯತೆ ಐತಿ ಅಂತೇಳಿ ಲವ ಏನ್ ಮಾಡ್ತಾನ, ಸೊ ಕಟ್ತಾನ್ರಿ. ಇದನ್ನ ನೋಡ್ತಾ ಇದ್ದಂತವ್ರು ಯಾರಾದ್ರೆ ಶತ್ರುಘ್ನನಾಗಿರ್ತಾನ. ಶತ್ರುಘ್ನ ಏನಪ್ಪಾ ಅಂದ್ರ ಆ ಕುದುರೆಯನ್ನ ಕಾಯ್ತಾ ಬಂದಿರ್ತಾನ. ಸೊ ಆಪ್ಷನ್ ಡಿ ಉತ್ತರ ಸರಿ. ಈ ಪದ್ಯಗಳೇನ್ ಬರ್ತಾವ ಅವುಗಳನ್ನ ಚೂರು ನೋಡುತ್ತೀರಿ, ಅದರಲ್ಲಿರುವಂತಹ ವ್ಯಾಕರಣ ಭಾಗಗಳು ಅದು ಕೂಡ ಇಂಪಾರ್ಟೆಂಟ್ ಕ್ವಶನ್ಸ್ ಕೇಳ್ತಿರ್ಬೋದು. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಎಷ್ಟು ಅದ್ಭುತವಾಗಿರುವಂತಹ ಕವಿತೆ ಸಾಲಿದು. ಸೊ ಈ ವಾಕ್ಯದಲ್ಲಿರುವಂತಹ ಅಲಂಕಾರ ಯಾವುದು? ಹಾ, ಅಲ್ಲಿ ಡೆಪ್ತ್ ಹೋಗತ್ತೆ ವೀಣಾ ಅವ್ರೆ, ಯಾಕಂದ್ರೆ ಅವರು ಎಮ್ ಎನ್ ಅದ್ರೊಳಗ ಮಾಡಿರ್ತಾರಲ್ಲ ಮತ್ತೆ, ಹೌದಾ? ಸೊ ಇನ್ ಡೆಪ್ತ್ ಆಗಿ ಬರ್ತದ. ರತ್ನ ಮೇಡಮ್ ಸದ್ಯ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಅನ್ಕೊಂತೀನಿ. ಹ್ಮ್ ಸರಿ, ಕೆಡಿಸ್ಕೊಬೇಡ್ರಿ, ಎಕ್ಸಾಮ್ಗೆ ಹೋದ್ರಿ. ಸುತ್ತಲೂ ಕವಿಯುವ ಕತ್ತಲೊಳಗೆ ಪ್ರೀತಿಯ ಹಣತೆ ಹಚ್ಚೋಣ. ಪ್ರೀತಿಯ ಹಣತೆ, ಪ್ರೀತಿ ಎಂಬ ಹಣತೆ ಅಲ್ಲದು ಪ್ರೀತಿಯ ಹಣತೆ. ಇಲ್ಲಿ ಪ್ರೀತಿ ಬೇರೆ ಹಣತೆ ಬೇರೆ ಅಲ್ಲ, ಬೋತಾರ್ ಒಂದು ಅಭೇದ ಕಲ್ಪಿಸಲಾಗದ ರೂಪಕಾಲಂಕಾರ ಹೇಳ್ರಿ. ಪ್ರೀತಿ ಎಂಬ ಹಣತೆ ಹಚ್ಚೋಣ ಅಂತಂದ್ರ ಅದು ಉಪಮಾಲಂಕಾರ ಆಗ್ತಿತ್ತು. ಆಪ್ಷನ್ ಬಿ ಸರಿ ಉತ್ತರ, ರೂಪಕಾಲಂಕಾರ. ಓಕೆ ಸರಿ, ನೆಕ್ಸ್ಟ್ ಮುಂದೆ ನೋಡೋಣ.
ಲೇಪ್ಯ ಪದದ ತದ್ಭವ ಪದ ಏನು? ಲೇಪ್ಯ. ಇದೀಗ ಬಂದ ನಮ್ಮ ಎಲ್ಲ ಆತ್ಮೀಯ ಕುಟುಂಬದ ಸದಸ್ಯರಿಗೆ ಸುಸ್ವಾಗತ. ಬೆಳತನಕ ಕೆಲಸ ಕ್ಲಾಸ್ ಮಾಡ್ರಿ ನೀವು ಅಂತೀರಿ ನೀವಲ್ಲ. ಈಗ ನೋಡ್ರಿ, ಅಯ್ಯೋ ನಾವು ಮಕ್ಕಂಬಿಟ್ಟೇವಿ ಕ್ಲಾಸ್ ತಗೊಂಬಿಟ್ರೆ ನಮ್ಗೆ ಗೊತ್ತಾಗಿಲ್ಲ ಅಂತೇಳಿ ಇನ್ನೊಂದ್ ಎಂಟತ್ತು ಜನ ಬಂದ್ರಿ ಈಗ. ಸರಿ, ಲೇಪ್ಯ ಅಂದ್ರ ಲೇಪಿಸು, ಲೇಪ್ಯ ಲೆಪ್ಪ ಅಂತ ಹೇಳ್ಬೋದಾ? ಆಪ್ಷನ್ ಸಿ ಲೇಪ, ಲೇಪ ಆಪ್ಷನ್ ಸಿ ಆಗತ್ತೆ, ಲೆಪ್ಪ ಅಂತ ಹೇಳಿ. ಸರಿ, ಒಂದು ಕ್ವಶನ್ ನೋಡ್ರಿ, ಏನೋ ಕ್ವಶನ್ ನೆನಪಾಗಿತ್ತಲ್ಲ ಹೋಗ್ಬಿಡ್ತು. ಹಾ ರೀ, ಬರ್ಲಿ ನೆಕ್ಸ್ಟ್ ಟೈಮ್ ನೋಡೋಣ. ರಾಜಶೇಖರಂ ಎಂಬ ಪದದಲ್ಲಿರುವಂತ ಗಣ ವಿನ್ಯಾಸವಿದು ಯಾವ್ದು ನೋಡ್ರಿ? ರಾಜಶೇಖರಂ ಏನಾಗತ್ತೆ ನೋಡ್ರಿ, ಕರೆಕ್ಟಾಗಿ ಗಮನಿಸ್ಕೊಳ್ಳಿ. ಓ ಸಿ ಅವ್ರು ಹೇಳಕತ್ತಾರ, ಹಂಗು ಹಿಂಗು ನಾವು ಟೂ ಅವರ್ಸ್ ನಿದ್ದೆ ಮಾಡಿ ಬಂದಿದ್ದೀವಿ, ಬರ್ರಿ ಮಾಡ್ರಿ ಅಂತ. ಸಿ ಅವ್ರೆ ಸೈಕಾಲಜಿ ಕ್ಲಾಸ್ ಇವತ್ತು ಇವತ್ತು ಸಾಯಂಕಾಲ ಸಾಯಂಕಾಲ ಜಾಯ್ನ್ ಆಗಿದ್ರಿ, ಚೆಕ್ ಮಾಡ್ಕೊಳ್ರಿ. ಮನೋಸ ಎರಿಕ್ ಎರಿಕ್ಸನ್ ಅವರ ಮನೋಸಾಮಾಜಿಕ ವಿಕಾಸ, ಭಾಷಾ ವಿಕಾಸ, ವಿಕಾಸಾತ್ಮಕ ಕಾರ್ಯಗಳು ಟಾಪಿಕ್ ಮೇಲೆ ಕೆಲವೊಂದಿಷ್ಟು ಕ್ವಶನ್ಸ್ ಗಮನಿಸ್ಕೊಂಡಿವಿ ನೋಡ್ರಿ. ರಾಜಶೇಖರಂ ಗಣವಿನ್ಯಾಸ ಏನ್ ಕೇಳ್ ಕೇಳಾಗ್ತಾ ಇದೆ, ಇದನ್ನ ಬಿಡಿಸ್ಬೇಕು ನೀವು ಹಿಂಗ್ ಕೇಳಿದಾಗ. ರಾಜಶೇಖರಂ ಗುರು ಆಗತ್ತ, ಲಘು ಆಗತ್ತ, ಗುರು ಲಘು ಗುರು. ಓಕೆ, ಯಾಕಂದ್ರೆ ದೀರ್ಘಸ್ವರ ಗುರು, ರಸಸ್ವರ ಲಘು, ಇದು ದೀರ್ಘಸ್ವರ ಗುರು, ರಸಸ್ವರ ಲಘು ಮತ್ತೆ ಇದು ತರ ಕಂಡು ಬರುತ್ತೆ. ಇನ್ ಇದನ್ನ ಹೆಂಗಳ ನಾವ ಮಗಣ ಬಂದ್ ಲಘು ಗುರು ಅಂತ ಕೊಡ್ತಾನ, ಹಿಂಗೂ ಕೂಡ ನಿಮ್ಮನ್ನ ಕನ್ಫ್ಯೂಷನ್ ಮಾಡ್ತಾ ಇರ್ತಾನ. ಸೊ ಇಲ್ಲಿ ಏನಾಗತ್ತ, ಮಧ್ಯ ಲಘು ಇದ್ರೆ ಗುರು ಲಘು ನಡುವಿರೆ ಜರಗಣ, ಗುರು ನಡುವಿತ್ತಂದ್ರ ಜಗಣ, ಲಘು ನಡುವಿದ್ದದಕ್ಕಾಗಿ ಇದು ರಗಣ, ರಗಣ ಜೊತೆಗೆ ಲಘು ಗುರು ಬರ್ತಾ ಇದೆ. ಆಪ್ಷನ್ ಬಿ ಅಂತ ಹೇಳ್ರಿ ಇದನ್ನ, ಆಪ್ಷನ್ ಬಿ ಆಗತ್ತೆ. ಹಿಂಗೂ ಕೂಡ ನೀವು ಗುರುತಿಸ್ಕೋಬೇಕು. ಓಕೆ, ನೆಕ್ಸ್ಟ್ ಇದನ್ನ ನೋಡ್ರಿ. ಅಸಿತ ಮಹರ್ಷಿಗಳು, ವ್ಯಾಸ ಮಹರ್ಷಿಗಳು, ಭೃಗು ಮಹರ್ಷಿಗಳು ಯಾರೂ ಅಲ್ಲ. ಓಕೆ, ಹಾಗಾದ್ರೆ ಸೀತೆಯು ಕಾಡಿನಲ್ಲಿ ಡ್ಯಾಶರ ಆಶ್ರಯ ಪಡೆದಳು. ಹಂಗಾರೆ ಸೀತೆಯು ಕಾಡಿನೊಳಗ ಯಾರ ಆಶ್ರಯ ಪಡ್ಕೊಂಡಿರ್ತಾಳ? ರಾಮ ಯಾವಾಗ ಲಕ್ಷ್ಮಣ ಹೇಳ್ತಾನ ಹೋಗಿ ಆಕೆಯನ್ನ ಕಾಡಿಗೆ ಬಿಟ್ಟು ಬಾ ಅಂತ ಹೇಳಿ. ಸೊ ರಾಮ ಲಕ್ಷ್ಮಣ ಹೇಳಿದ್ಮೇಲೆ ಲಕ್ಷ್ಮಣ ಹೋಗಿ ಆಕೆಯನ್ನ ಕಾಡಿಲಿ ಬಿಟ್ಟು ಬರ್ತಾನ. ಆದ್ಮೇಲೆ ಏನಾಗತ್ತ, ಕಾಡಿಲಿ ಆಕಿ ಪಾಪ ಒಬ್ಬಂಟಿಯಾಗಿ ಅಲಿತಾ ಇರುವಾಗ ಈ ಮಹರ್ಷಿಗಳು ಬಂದ್ರ ಆಕೆಯನ್ನ ಕರ್ಕೊಂಡು ಹೋಗ್ತಾರ, ತಮ್ಮ ಜೊತೆಗೆ ಇಟ್ಕೊಂತಾರ. ಆಕೆಗೆ ಏನಪ್ಪಾ ಅಂದ್ರ ಒಬ್ಬ ತಂದೆ ತರ ಸಾಕ್ ಸಾಕ್ತಾ ಬರ್ತಾರ. ಮುಂದೆ ಆಕೆಗೆ ಏನಪ್ಪಾ ಅಂದ್ರೆ ಎರಡು ಮಕ್ಳು ಹುಡ್ತಾವ, ಆ ಮಕ್ಕಳಿಗೂ ಇವರೇ ವಿದ್ಯೆ ಕೊಡ್ತಾ ಹೇಳ್ತಾ ಬರ್ತಾರ. ಸೊ ಆ ಮಹರ್ಷಿಗಳು ಯಾರು?
ಎಲ್ಲರೂ ಬಿ ಕೊಡಾಕತ್ತೀರಿ. ವ್ಯಾಸ ಮಹರ್ಷಿಗಳ ವ್ಯಾಸ ಮಹರ್ಷಿಗಳು ಮುಂದೆ ಬಂದ್ರು, ದ್ವಾಪರ ಯುಗ ಮಹಾಭಾರತ ಬರೆದ್ರು ಅವ್ರು. ಹಂಗಾರೆ ಏನ್ರಿ, ಕೆಲವರು ಅಸಿತ ಮಹರ್ಷಿಗಳು ಕೊಡತ್ತೀರ. ಅಸಿತ ಮಹರ್ಷಿಗಳು ಬುದ್ಧನ ಕಾಲದಲ್ಲಿ ಆ ಈ ಬುದ್ಧ ಸಿದ್ಧಾರ್ಥ ಅಂತಕ್ಕಂಥನು ಮುಂದೊಂದು ದಿನ ಈತ ಏನಪ್ಪಾ ಅಂದ್ರ ಜಗತ್ತನ್ನು ಆಳುವಂತ ಒಬ್ಬ ದೊರೆ ಆಗ್ತಾನ, ಅಥವಾ ಜಗತ್ತನ್ನ ಜಗತ್ತಿನ ಅಳಲನ್ನು ಅಂದ್ರೆ ದುಃಖವನ್ನ ನಿವಾರಿಸುವಂತ ಒಬ್ಬ ಉತ್ತಮ ಸನ್ಯಾಸಿ ಆಗ್ತಾನ ಅಂತೇಳಿ ಅಸಿತ ಮಹರ್ಷಿಗಳು ಅವನ ಬಗ್ಗೆ ಹೇಳಿರ್ತಾರೆ. ಹಂಗಾರೆ ಇಬ್ರು ಅಲ್ಲ, ಇವರಲ್ಲ, ಇವರಲ್ಲ, ಅಲ್ಲಿ ಯಾರೋ ಒಬ್ರು ಹಾಕತ್ತೀರಿ ಶಿವ ಅಂತೇಳಿ. ವಾಲ್ಮೀಕಿ ಮಹರ್ಷಿಗಳು. ವಾಲ್ಮೀಕಿ ಮಹರ್ಷಿ ಆಪ್ಷನ್ ಡಿ ಯಾರು ಅಲ್ಲ. ವಾಲ್ಮೀಕಿ ಮಹರ್ಷಿಗಳು ಏನಪ್ಪಾ ಅಂದ್ರೆ ಸೀತೆಗೆ ಕಾಡಿನಲ್ಲಿ ರಕ್ಷಣೆ ಕೊಡ್ತಾರ್ರಿ. ಸರಿ, ನೆಕ್ಸ್ಟ್ ಬರೋಣ ಮುಂದಿನದು. ಇದು ನೋಡ್ರಿ, ಕಂದ ಪದ್ಯದ ಮೊದಲ ಅರ್ಧದಲ್ಲಿ ಇರುವಂತ ಮಾತ್ರೆಗಳ ಸಂಖ್ಯೆ ಎಷ್ಟು? ಕಂದ ಪದ್ಯ ಮಾತ್ರಾಗಣ ಛಂದಸ್ಸಿನಲ್ಲಿ ಕಂಡುಬರುವಂತದ್ದು. ಲಕ್ಷಣಗಳು ಇಂಪಾರ್ಟೆಂಟ್. ಆ ಲಕ್ಷಣಗಳ ಮೇಲೆ ಏನಪ್ಪಾ ಅಂದ್ರ ಪಕ್ಕಾ ಕ್ವಶನ್ಸ್ ಕೇಳ್ತಾನ. ಹ್ಮ್ ನೆನ್ಪಿಡ್ತಾ ಬನ್ರಿ. ನಾನು ಹೇಳ್ದಂತೆ ದಿನ ಹೊಸ ಹೊಸ ಮಾಹಿತಿಗಳನ್ನ ಹಾ ನಾವು ನೋಡ್ತಾನೆ ಬರೋಣ ಎಕ್ಸಾಮ್ ದೃಷ್ಟಿಯಿಂದ, ಖಾಲಿ ಪೀಲಿ ಅಲ್ಲ. ನೋಡಿ, ಕಂದ ಪದ್ಯ ಅಂತ ಬಂದಾಗ ಒಂದು ಮತ್ತು ಎರಡನೇ ಸಾಲು, ಆಮೇಲೆ ಮೂರು ಮತ್ತು ನಾಲ್ಕನೇ ಸಾಲುಗಳು ಸಮನಾಗಿರ್ತಾವ. ಹೆಂಗಿರುತ್ತ ಸಾಲುಗಳ ಗಣ ವಿನ್ಯಾಸ ಅಂತ ಕೇಳುವಾಗ ನೀವು ಗಮನಿಸ್ಕೋಬೇಕು. ಕಂದ ಪದ್ಯ, ಕಂದ ಪದ್ಯದ ಏನಪ್ಪಾ ಅಂದ್ರ ನಾಲ್ಕು ಮಾತ್ರೆಯ ಗಣಗಳು ಕಂಡು ಬರ್ತಾವ. ನಾಲ್ಕು ಮಾತ್ರೆಯ ಮೂರು ಗಣಗಳು, ಒಟ್ಟು ಹನ್ನೆರಡು ಮಾತ್ರೆ. ಮೊದಲನೇ ಸಾಲು ಸೇಮ್ ಮೂರನೇ ಸಾಲು ರಿಪೀಟ್ ಆಕತ್ತು, ಒಂದು ಮೂರು, ನಾಲ್ಕು ಮಾತ್ರೆಯ ಮೂರು ಗಣಗಳು ಬರ್ತಾವ, ಹನ್ನೆರಡು ಮಾತ್ರೆ. ನಾಲ್ಕು ಮಾತ್ರೆ ಐದು ಗಣಗಳು, ಎರಡನೇ ಸಾಲು ಸೇಮ್ ರಿಪೀಟ್ ಆಗ್ತಾ ಬರ್ತೈತಿ, ನಾಲ್ಕನೇ ಸಾಲು ನಾಲ್ಕು ಮಾತ್ರೆ ಐದು ಗಣಗಳು, ಒಟ್ಟು ಮಾತ್ರೆಗಳ ಸಂಖ್ಯೆ ಇಲ್ಲಿ ಇಪ್ಪತ್ತು ಅಂಡ್ ಅಗೇನ್ ಇಪ್ಪತ್ತು. ಪೂರ್ವಾರ್ಧ ಅಂದ್ರೇನು? ಮೊದಲನೇ ಎರಡು ಸಾಲುಗಳು ಮೂವತ್ತೆರಡು, ಉತ್ತರಾರ್ಧ ಮೂವತ್ತೆರಡು, ಟೋಟಲ್ ಅರವತ್ನಾಲ್ಕು ಮಾತ್ರೆಗಳು ಕಂಡು ಬರ್ತಾವ. ಯಾವುದು ಕಂದ ಪದ್ಯ? ಅರವತ್ನಾಲ್ಕು ಮಾತ್ರೆಗಳು. ಗಣಗಳ ಸಂಖ್ಯೆ ಎಷ್ಟು ಅಂತ ಕೇಳೋಣ ಈ ಹಿಂದೆ. ಗಣಗಳು ಹದಿನಾರು, ಒಟ್ಟು ಮಾತ್ರೆಗಳು ಅರವತ್ನಾಲ್ಕು. ಪೂರ್ವಾರ್ಧ ಮಾತ್ರೆಗಳು ಕೇಳಿದ್ರೆ ಮೂವತ್ತೆರಡು, ಉತ್ತರಾರ್ಧ ಮಾತ್ರೆಗಳು ಕೇಳಿದ್ರೆ ಮೂವತ್ತೆರಡು. ಹಿಂಗೂ ಕೂಡ ಕ್ವಶನ್ ಕೇಳಬಹುದು. ಕಂದ ಪದ್ಯದ ಮೊದಲನೇ ಸಾಲಿನಲ್ಲಿರುವಂತಹ ಮಾತ್ರೆಗಳ ಸಂಖ್ಯೆ ಎಷ್ಟು? ಹ್ಮ್ ಹನ್ನೆರಡು ಮಾತ್ರೆಗಳು. ಹಿಂಗೂ ಕೂಡ ಕೇಳಬಹುದು. ಕಂದ ಪದ್ಯದ ಮೊದಲನೇ ಸಾಲಲ್ಲಿ ನಾಲ್ಕು ಮಾತ್ರೆ ಎಷ್ಟು ಗಣಗಳು ಕಂಡುಬರ್ತಾವ? ಕಂದ ಪದ್ಯದ ಮೊದಲನೇ ಸಾಲಲ್ಲಿ ನಾಲ್ಕು ಮಾತ್ರೆ ಮೂರು ಗಣಗಳು, ಹನ್ನೆರಡು ಮಾತ್ರೆ ಕಂಡುಬರ್ತಾವ. ಸೊ ಮೊದಲ ಅರ್ಧದಲ್ಲಿ ಇರುವಂತಹ ಮಾತ್ರೆಗಳು ಮೂವತ್ತೆರಡು ಆಗಿತ್ತು. ಮೂವತ್ತೆರಡು ಆಪ್ಷನ್ ಡಿ ಹೇಳ್ರಿ. ಇಲ್ಲಿ ಟಿ ಟಿಗೆ ಹೆಲ್ಪ್ ಆಗುತ್ತಲ್ಲ, ಟಿ ಟಿಗೆ ಹೆಲ್ಪ್ ಆಗುತ್ತೆ. ಅದೇ ತರ ಏನಪ್ಪ ಅಂದ್ರೆ ನಾವು ಕ್ವಶನ್ಸ್ ನೋಡ್ತಾ ಬರ್ತಿರ್ತೀವಿ. ಗ್ರಾಮರ್ ಅಂದ್ರೆ ಎಲ್ಲ ಕಡೆ ಬರ್ತದ್ರಿ. ಓಕೆ, ಇದನ್ನ ನೋಡ್ರಿ, ಛಂದೋ ವಿಕಾಸ ಕೃತಿದ ಬರೆದಂತವ್ರು ಯಾರು? ಕನ್ನಡದಲ್ಲೇ ಮೊಟ್ಟ ಮೊದಲ ಬಾರಿಗೆ ಹ ಡಾಕ್ಟರೇಟ್ ಪದವಿ ಪಡೆದಂತಹ ಒಂದು ಕೃತಿ ಅಂತ ಹೇಳ್ತಾ ಬರ್ತೀರಿ, ಛಂದೋ ವಿಕಾಸ.
ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ನರ ನರಗಳನ್ನೆಲ್ಲ ಅಂತ ಬರ್ತದ ನೋಡ್ರಿ ಹಾಡು. ಡಿ ಎಸ್ ಕರ್ಕಿ ಅವ್ರು ಬರ್ದಿರ್ತಾರ. ಹಾಗಾದ್ರೆ ಇದು ಕೂಡ ಕ್ವಶನ್ ಆಗ್ಯದ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ ಎಂಬಲ್ಲಿ ಹಚ್ಚೇವು ಎಂತಕ್ಕಂಥದ್ದು ಡ್ಯಾಶ್ ಆಗ್ಯದ. ಹಚ್ಚೇವು ಎಂತಕ್ಕಂಥದ್ದು ಏನಾಗದ? ಸಂದೇಹಾರ್ಥಕ, ಸಂಭವನಾರ್ಥಕ, ಸಂಶಯಾರ್ಥಕ, ಡಿ ಮೇಲಿನ ಎಲ್ಲ. ಯಾವ್ದ್ರಿ ಹಂಗಾರ? ಯಾವ್ದಂಗಾರ ಇದು? ಹಚ್ಚೇವು ಕನ್ನಡದ ದೀಪ ಎಂಬಲ್ಲಿ ಹಚ್ಚೇವು ಎಂತಕ್ಕಂಥದ್ದು ಏನಾಗಿರ್ತದ? ಸಂಶಯಾರ್ಥಕ ಅಂದ್ರಿ ಕರೆಕ್ಟ್ ಐತಿ, ಸಂದೇಹಾರ್ಥಕ ಅಂದ್ರಿ, ಸಂಭವನಾರ್ಥಕ ಅಂದ್ರಿ, ಎಲ್ಲವೂ ಕೂಡ ಕರೆಕ್ಟ್. ಹೌದಾ? ಆಪ್ಷನ್ ಡಿ ಆಗತ್ತೆ. ಸರಿ, ಮುಂಜರಗು, ಇದನ್ನ ಬಿಡಿಸಿ ಬರ್ದಾಗ ಏನಾಗತ್ರಿ? ಮುಂಜರಗು, ಮುನ್ನದಿಕ್ಕ ಸರಗು ಮುಂಜರಗು, ಮುನ್ನದಿಕ್ ಸರಗು ಮುಂಜರಗು, ಸಕಾರಕ್ಕ ಜಕಾರ ಚಕಾರ ಜಕಾರ ಕೇಳ್ಬೋದು. ಚ ಜಕಾರಾದೇಶ ಸಂಧಿ ಅಂತ ಕರಿತಾ ಬರ್ತೀರಿ. ಇದು ಆದೇಶ ಸಂಧಿ. ಆದೇಶ ಸಂಧಿ ಒಂದು ವಿಧ. ಬದುಕಲೇಕಾಂಗಿ, ಇದನ್ನ ಬಿಡಿಸಿ ಬರ್ದಾಗ ಏನಾಗತ್ತೆ ನೋಡ್ರಿ. ಬದುಕಲೇಕಾಂಗಿ, ಬದುಕಲೇಕಾಂಗಿ. ನಾಳೆಯಿಂದ ತರಗತಿ ಇನ್ನೊಂದ್ಸಲ ರಿಮೈಂಡ್ ಮಾಡಾಕತ್ತೀನಿ. ಟೆನ್ ತರ್ಟಿಗೆ ನೋಡೋಣ ನಾಳೆ. ಹ್ಮ್ ಟೆನ್ ತರ್ಟಿಗೆ ನೋಡೋಣ. ಬದುಕಲೇಕಾಂಗಿ, ಬದುಕಲು ಅದಕ್ಕೆ ಏಕಾಂಗಿ, ಬದುಕಲೇಕಾಂಗಿ. ಊಕಾರ ಲೋಪ ಸಂಧಿ, ಊಕಾರ ಲೋಪ ಸಂಧಿ ಇಲ್ಲಿ ಯಾವ್ದಾಗತ್ತ? ಆಪ್ಷನ್ ಸಿ ಆಗತ್ತ. ಊಕಾರ ಲೋಪ ಸಂಧಿ ಇದು. ಓಕೆ, ನೆಕ್ಸ್ಟ್ ಇಲ್ಲಿ ಸರಿಯಾದ ಶಬ್ದ ರೂಪ ಏನಾಗತ್ತೆ ನೋಡ್ರಿ. ಸರಿಯಾದ ಶಬ್ದ ರೂಪ ಗೃಹಸ್ಥ, ಗೃಹಸ್ಥ ಆಪ್ಷನ್ ಎ ಕರೆಕ್ಟ್ ಉತ್ತರ. ಓಕೆ, ಇಲ್ಲಿ ಸರಿಯಾದ ಶಬ್ದ ರೂಪ ನೋಡ್ರಿ ಏನಾಗತ್ತ? ಸರಿಯಾದ ಶಬ್ದ ರೂಪ ಪಾರ್ಶ್ವವಾಯು. ಆಪ್ಷನ್ ಎ ಹೇಳ್ರಿ ಇದನ್ನ, ಆಪ್ಷನ್ ಎ ಹ್ಮ್ ಪಾರ್ಶ್ವವಾಯು. ಇದು ನೋಡ್ರಿ, ನಾನು ಮತ್ತೆ ಪ್ರತಿ ಸರಿ ನಿಮ್ಗೆ ಹೇಳ್ತಾ ಇರ್ತೇನೆ ಇವುಗಳನ್ನ ಅಲ್ವಾ. ಮೀನಾಮೇಷ ಅಲ್ಲದು ಮೀನಾಮೇಷ. ಆಮೇಲೆ ಜಾತ್ಯತೀತ ಅಲ್ಲದು ಜಾತ್ಯತೀತ, ಜಾತ್ಯತೀತ. ಕೋಟ್ಯಾಧಿಪತಿ ಅಲ್ಲದು ಕೋಟ್ಯಾಧಿಪತಿ. ಚಳುವಳಿ ಚಳುವಳಿ ಅಂತಿರ್ತಾರ, ಚಳವಳಿ ಅದು ಚಳವಳಿ. ತಿಳುವಳಿಕೆ ತಿಳುವಳಿಕೆ ಹೇಳ್ತಾರ, ತಿಳಿವಳಿಕೆ ತಿಳಿವಳಿಕೆ. ಹ್ಮ್ ಈ ತರ ಎಲ್ಲ ಶಬ್ದಗಳನ್ನ ನೆನ್ಪಿಟ್ಕೋಬೇಕು. ಅನಾನುಕೂಲ ಅನಾನುಕೂಲ ಅಂತಿರ್ತಾರ, ಅನನುಕೂಲ, ಅನನು ಅನು ಅನನುಕೂಲ ಅನನುಕೂಲ ಆಪ್ಷನ್ ಸಿ. ಹ್ಮ್ ಈ ರೀತಿ ಗುರುತಿಸ್ಕೋಬೇಕು ಅದನ್ನ. ಕೂಲಂಕಷ ಹ್ಮ್ ಇವೆಲ್ಲ ಸರಿ ರೀ. ಇವತ್ತು ಇಷ್ಟು ಕ್ವಶನ್ಸ್ ಆಗಿತ್ತಿದು. I hope ಎಲ್ರಿಗೂ ಹ್ಮ್ ಇವತ್ತಿನ ಕ್ಲಾಸ್ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ನಾಳೆ ಟೆನ್ ತರ್ಟಿಗೆ ಜಾಯ್ನ್ ಆಗೋಣ. ನಾಳೆ ಲೇಟ್ ಮಾಡ್ಕೊಳ್ಳೋದು ಬೇಡ, ಕ್ಲಾಸ್ ಟೈಮಿಂಗ್ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀನಿ ನಿಮಗೋಸ್ಕರ. ನಾಳೆ ಟೆನ್ ತರ್ಟಿಗೆ ಜಾಯ್ನ್ ಆಗೋಣ. ಓಕೆ, ತರಗತಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಿ, ಮಾಡೇ ಮಾಡ್ತೀರಿ ಅನ್ಕೊಳ್ಳೋಣ. ಮತ್ತು ಸ್ನೇಹಿತರ ಜೊತೆಗೆ ಶೇರ್ ಮಾಡ್ಕೊಳ್ರಿ. ಹೊಸಬ್ರು ಯಾರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಕ್ವಶನ್ಸ್ ಅನ್ನು ಇದೇ ತರ ಬಿಡಿಸ್ತಾ ಬರೋಣ. ಎಲ್ರಿಗೂ ಶುಭರಾತ್ರಿ ರೀ. ಸೊ ಓಕೆನಾ, ಮುಂಚೆ ಒಂದು ವಿಚಾರ ಏನಂದ್ರ, ಈಗ ನಿಮಗೆ ಸ್ವಲ್ಪ ಕಷ್ಟ ಅನಿಸ್ಬೋದು, ಬಟ್ ನೀವು ಈಗ ಎಷ್ಟು ಎಫರ್ಟ್ ಹಾಕ್ತೀರಿ ಅಷ್ಟು ಏನಪ್ಪಾ ಅಂದ್ರ ನಿಮಗ ನಿಮ್ಮ ಗುರಿ ಮುಟ್ಲಿಕ್ಕೆ ಸಾಧ್ಯತೆ ಆಗ್ತದೆ. ನ್ಯೂಟನ್ ಥರ್ಡ್ ಲಾ, ಪ್ರತಿಯೊಂದು ಕ್ರಿಯೆಗೂ ಸಮನಾದ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆ ಇದ್ದೇ ಇರ್ತದೆ. ಬಾಲ್ ಅನ್ನ ತೆಗೆದುಕೊಂಡು ನೀವು ಗೋಡೆಗೆ ಎಷ್ಟು ಫೋರ್ಸಿಬಲಿ ಒದಿತೀರಿ ಒಗಿತೀರಿ ಅಷ್ಟು ಫೋರ್ಸ್ ಆಗಿ ನಿಮ್ ಕಡೆ ಹಿಂದ್ ಬರ್ತೈತಿ. ಜಸ್ಟ್ ಸ್ಲೋಲಿ ಹಿಂಗ್ ಹೋಗಿದ್ರಿ ಅಂದ್ರೆ ಅಲ್ಲೇ ಬೀಳ್ತೈತಿ, ಜೋರಾಗಿ ಹಿಂಗ್ ಹೋಗಿದ್ರಿ ಅಂದ್ರೆ ವಾಪಸ್ ಹಿಂದ್ ಬರ್ತದೆ. ಎಷ್ಟು ಫೋರ್ಸ್ಲಿ ಒಗಿತೀರೋ ಅಷ್ಟು ಫಾಸ್ಟ್ ಆಗಿ ನಿಮ್ ಕಡೆ ಹಿಂದ್ ಬರ್ತದೆ. ಅದೇ ತರಾಗಿ ನೀವು ಅಧ್ಯಯನದೊಳಗೆ ಎಷ್ಟು ಎಫರ್ಟ್ ಹಾಕ್ತೀರಿ ಅಷ್ಟು ಪ್ರತಿಫಲ ನಿಮ್ಗೆ ಸಿಗತ್ತೆ. ಫಿಫ್ಟಿ ಪರ್ಸೆಂಟ್ ಹಾಕ್ತೀರಿ ಫಿಫ್ಟಿ ಪರ್ಸೆಂಟ್ ಸಿಗತ್ತೆ, ಸಿಕ್ಸ್ಟಿ ಪರ್ಸೆಂಟ್ ಹಾಕ್ತೀರಿ ಸಿಕ್ಸ್ಟಿ ಪರ್ಸೆಂಟ್ ಸಿಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಈ ಸಲ ಆ ಮಾಡಿಲ್ಲವೇ ಮಡಿ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ಸಂಪೂರ್ಣವಾಗಿ ಪ್ರಯತ್ನ ಪಟ್ರಿ ಅಂತಂದ್ರ ಯಾವತ್ತು ನೀವು ಕಟ್ಟ ನೀವು ಪಟ್ಟಂತ ಕಷ್ಟ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗತ್ತೆ, ವ್ಯರ್ಥ ಆಗುದಿಲ್ಲ. ಪ್ರಯತ್ನ ಪಡ್ರಿ, ಹಾ ಯಾವಾಗ್ಲೂ ಕೂಡ ಸಕ್ಸಸ್ ಇದ್ದೇ ಇರ್ತೈತಿ. ಹ್ಮ್ thank you ರೀ. ಮತ್ ಭೇಟಿ ಆಗೋಣ. ಎಲ್ರಿಗೂ ಧನ್ಯವಾದ. ಶುಭರಾತ್ರಿ. ಎಷ್ಟು ದಿನ ಟೈಮ್ ಬರ್ಬೇಕು, ಕೆಲವರು ಯಾರೋ ಕೇಳಕತ್ತೀರಿ ಎಷ್ಟು ದಿನ ಹಿಂಗು ಅಂತ ಹೇಳಿ. ಟೈಮ್ ಬರಬೇಕು. ಹ್ಮ್ ಟೈಮ್ ಅನ್ನೋದು ಎಲ್ರಿಗೂ ಒಂದೊಂದು ಟೈಮ್ ಅಂತ ಇರ್ತದಂತ, ಆ ಸಮಯ ನಿಮಗ್ ಬಂದೇ ಬರ್ತದೆ. ಹ್ಮ್ thank you ರೀ. ಸ್ವಲ್ಪ ಕಾಯೋಣ. ಆ ಸಬರ್ ಕಫಲ್ ಮೀಟಾ ಹೋತಾಯ ಅಂತ ಹಿಂದಿ ಒಳಗೆ ಒಂದು ಮಾತು ಹೇಳ್ತಾರೆ. ಅಂದ್ರ ನಾವು ಕಾದೇವಿ ಅಂದ್ರ ಅದು ಏನಾಗತ್ತ, ಒಂದು ಉತ್ತಮವಾಗಿರುವಂತ ದಿನ ನಮ್ಗೆ ಸಿಗತ್ತ ಅನ್ನುವಂಥದ್ದು. Hope for the best.